ರಾಜ್ಯ ಮಟ್ಟದ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಕಾರ್ಯಾಗಾರ ಮುಂಬರುವ ಮಾರ್ಚ್ ಎಂಟರಂದು ನಡೆಸಬೇಕೆಂಬುದು ತೀರ್ಮಾನ ಆಗಿದೆ. ಆ ದಿಶೆಯಲ್ಲಿ ಇವತ್ತು ಜಳಕಿಯಲ್ಲಿ ಉಪಸ್ಥಿತರಿರುವ ನಮ್ಮೆಲ್ಲರ ಆತ್ಮೀಯರು, ಕ್ರಿಯಾಶೀಲ ವಿಜಾಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಲೋಣಿ ಅವರೇ, ನನ್ನೊಂದಿಗೆ ಬೆಂಗಳೂರಿನಿಂದ ಆಗಮಿಸಿದಂಥ ಕರ್ನಾಟಕ ಪ್ರಚಾರ ಸಮಿತಿಯ ರಾಜ್ಯ ಸಂಯೋಜಕರಾದ ಮಾನ್ಯ ಶ್ರೀ ಮಹಾಬಲೇಶ್ವರ ಅವರೇ, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರೇ ಹಾಗೂ ಜಿಲ್ಲಾ ಪ್ರಚಾರ ಸ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಸರ್ಫರಾಜ್ ಮಿರ್ದೆಯವರೇ, ನನ್ನೊಂದಿಗೆ ಆಗಮಿಸಿದಂಥ ಶಿವಯೋಗಿ ಬೆಂಡಿಗೇರಿಯವರೇ, ವಿದ್ಯಾಧರ್ ಅವರೇ, ಪ್ರಚಾರ ಸಮಿತಿಯ ಬ್ಲಾಕ್ ಅಧ್ಯಕ್ಷರೇ, ಎಸ್ ಸಿ ಎಸ್ ಟಿ ಘಟಕ, ಇನ್ನುಳಿದ ಎಲ್ಲ ಘಟಕದ ಅಧ್ಯಕ್ಷರೇ, ಮಾಜಿ ಸೈನಿಕರ ಜಿಲ್ಲಾ ಅಧ್ಯಕ್ಷರಾದ ಮಾನ್ಯ ಶ್ರೀ ವಿದ್ಯಾಧರ ಪಾಟೀಲ್ ಅವರೇ, ಈಗ ನಾವು ರಾಜ್ಯಾದ್ಯಂತ ತರಬೇತಿ ಕಾರ್ಯಾಗಾರವನ್ನು ಮಾಡ್ತಾಯಿದ್ವಿ. ಹುಬ್ಬಳ್ಳಿಯಲ್ಲಿ ನಾವು ಈಗ ಒಂದು ಹನ್ನೆರಡು ದಿನದ ಹಿಂದೆ ನಾವು ಮಾಡಿದ್ದೇವೆ. ತದನಂತರ ಬಾಗಲಕೋಟೆಯಲ್ಲಿ ಕೂಡ ಎಲ್ಲರ ಸಮ್ಮುಖದಲ್ಲಿ ಮಾಡಿದ್ದೇವೆ. ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ಕಾಂಗ್ರೆಸ್ ಪಕ್ಷ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಾಗಲಿಂದ ಹಿಡಿದು ಇವತ್ತಿನವರೆಗೆ ಏನು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದೆ, ಅದನ್ನೆಲ್ಲ ನಾವು ಕಾರ್ಯಾಗಾರದಲ್ಲಿ ತಿಳಿಸ್ಬೇಕನ್ನೋ ದಿಶೆಯಲ್ಲಿ ನಾವೆಲ್ಲ ಇದ್ದೀವಿ. ಆ ದಿಶೆಯಲ್ಲಿ ಜಳಿ ಬಳ್ಳುಳ್ಳಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯವರು ಹೆಚ್ಚು ಪಾಲ್ಗೊಳ್ಬೇಕು. ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ದವರು ಪ್ರಚಾರ ಸಮಿತಿ ಕೈಗೊಳ್ಳುತ್ತಿರುವ ಈ ಕಾರ್ಯದಲ್ಲಿ ಪಾಲ್ಗೊಳ್ಬೇಕು. ಆ ದಿಶೆಯಲ್ಲಿ ನಾವು ಈಗ ಇಲ್ಲಿ ಜಳಕಿಯಲ್ಲಿ ಬಂದಿದ್ದೇವೆ. ಬರಲು ತಡವಾಗಿದ್ದರಿಂದ ಕ್ಷಮೆ ಇರಲಿ. ಶಾಸಕರನ್ನು ಕಂಡು ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ಅದಕ್ಕೆ ತಮ್ಮ ಪ್ರೋತ್ಸಾಹ ಹೆಚ್ಚು ಹೆಚ್ಚಿರಲಿ. ಇದನ್ನು ಬಿಟ್ಟು ಮತ್ತೇನಾದರೂ ತಾವು ಮಾಧ್ಯಮ ಮಿತ್ರರು ನಮ್ಮನ್ನು ಕೇಳೋದಿದ್ರೆ ಕೇಳ್ಬೋದು.
ಎಲ್ಲ ಕಾರ್ಯಾಗಾರ ಏನು ಕಾರ್ಯಕರ್ತರ ಕಾರ್ಯಾಗಾರ?
ಕಾರ್ಯಕರ್ತರು ಹಾಗೂ ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ಅವ್ರಿಗೆಲ್ಲ ಕಾರ್ಯಾಗಾರ ಬ್ಲಾಕ್ ಮಟ್ಟದ, ಡಿಸ್ಟಿಕ್
ಒಂದು ಬ್ಲಾಕ್ ಮಟ್ಟದ ಬ್ಲಾಕ್ ಮಟ್ಟದಲ್ಲಿ.
ಜಿಲ್ಲಾ ಮಟ್ಟದ ರೀ.
ಮಟ್ಟದ. ಇದು ನಮ್ಮ ಕಾರ್ಯಾಗಾರ ವಿಜಯಪುರ ಜಿಲ್ಲಾ ಮಟ್ಟದ ತರಬೇತಿ ಕಾರ್ಯಾಗಾರ.
ತರಬೇತಿ ಕಾರ್ಯಾಗಾರ ಅಂದ್ರೆ ಯಾವ ರೀತಿ ಮಾಡಿ ತರಬೇತಿ ಕಾರ್ಯಾಗಾರ?
ತರಬೇತಿ ನಾವು ಯಾವ ರೀತಿ ಕೊಡ್ಬೋದು ಅಂದರೆ, ಈಗ ಬಿ ಜೆ ಪಿಯವರು ಸುಳ್ಳು ಪ್ರಚಾರವನ್ನು ಮಾಡ್ತಾರೆ, ಸುಳ್ಳು ಪ್ರಚಾರ ಮಾಡ್ತಾರೆ. ಮತ್ತು ರೈತರಿಗೆ ಮಾರಕವಾಗುವ ಈ ಟ್ರಂಪ್ ಒಪ್ಪಂದ, ಸಂವಿಧಾನಾತ್ಮಕವಾಗಿ ಪರಮೋಚ್ಚ ಅಧಿಕಾರ ಪಾರ್ಲಿಮೆಂಟಿಗೆ ಇರ್ತದೆ. ಕಮಿಟಿ ಅಂತ ನೇಮಿಸ್ತಾರೆ. ಯಾವುದೇ ಒಪ್ಪಂದ ಇನ್ನೊಂದು ದೇಶದ ಜೊತೆ ಆಗಬೇಕಾದ್ರೆ ಆ ಕಮಿಟಿ ರಚನೆ ಮಾಡಿ ಸಾಧಕ ಬಾಧಕಗಳನ್ನು ಸರಿಯಾಗಿ ವಿಚಾರ ಮಾಡ್ತಾರೆ. ಅದು ಯಾವುದೇ ಇಲ್ಲದೆ ಅಮೇರಿಕದ ಅಧ್ಯಕ್ಷ ಮಾನ್ಯ ಶ್ರೀ ಟ್ರಂಪ್ ಅವರು ಹಾಗೂ ನಮ್ಮ ದೇಶದ ಪ್ರಧಾನಮಂತ್ರಿ ಏನು ನಾನು ವಿಶ್ವ ನಾಯಕ ಅಂತ ಹೇಳ್ತಾರೆ, ದೇಶಕ್ಕೆ ಮಾರಕವಾಗುವಂಥ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ನಮ್ಮ ದೇಶದಿಂದ ಯಾವುದೇ ವಸ್ತುಗಳನ್ನು ನಾವು ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಅದಕ್ಕೆ ತೆರಿಗೆಯನ್ನು ನಿಗದಿಗೊಳಿಸಿದ್ದಾರೆ ಅಮೇರಿಕದವರು. ಅವರಿಂದ ಬರುವಂಥ ವಸ್ತುಗಳಿಗೆ ತೆರಿಗೆ ಇಲ್ಲ. ಉದಾಹರಣೆಗೆ ನಮ್ಮ ರೈತರು ಬೆಳೆಯುವಂಥ ಬೆಳೆ, ಈ ಗೋಧಿ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ, ಗೋಧಿ ನಮ್ಮಲ್ಲಿ ಬೆಳಿತೀವಿ ಅಂದ್ರೆ ನಾವು ಅದನ್ನು ಹದಿನೈದು ಸಾವಿರ ರೂಪಾಯಿ ಕ್ವಿಂಟಲ್ ಮಾಡಿದ್ವಿ ಅಂದ್ರೆ, ಅಲ್ಲಿ ಅಮೇರಿಕದಿಂದ ಬರುವಂಥ ಗೋಧಿ, ನಾವು ಸುಮಾರು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ ನಾವು. ಅವರು ಬರೀ ನಲವತ್ತು ಕೋಟಿ ಜನಸಂಖ್ಯೆ ಉಳ್ಳ ಅಮೇರಿಕ ದೇಶ ವಿಸ್ತಾರವಾಗಿ ದೊಡ್ಡದದ. ಅಲ್ಲಿ ಬೆಳೆದ ಗೋಧಿ ಇಲ್ಲಿ ಹತ್ತು ಸಾವಿರಕ್ಕೂ ಬರ್ಬೋದು. ಅವಾಗ ನಮ್ಮ ರೈತರಿಗೆ ಭಾಳ ತೊಂದರೆ ಆಗ್ತದೆ. ಆಮೇಲೆ ಎಲ್ಲ ಕ್ಷೇತ್ರದಲ್ಲಿ ನಮಗೆ ಮಾರಕವಾದ ಒಪ್ಪಂದ ಅದಾಗ್ಯದ. ಪಾರ್ಲಿಮೆಂಟ್ನಲ್ಲಿ ಅದ್ರ ಬಗ್ಗೆ ಸವಿಸ್ತಾರವಾಗ ಡಿಬೇಟ್ ಆಗಬೇಕಾಗಿತ್ತು, ಡಿಬೇಟ್ ಆಗಿಲ್ಲ. ನಮ್ಮಲ್ಲಿ ದೇಶದಲ್ಲಿ ಅತ್ಯಂತ ಪರಿಣಿತರಾದಾರೆ ಎಲ್ಲ ಕ್ಷೇತ್ರದಲ್ಲಿ. ಅವರ ವಿಚಾರಗಳನ್ನು, ಅವರ ಅಭಿ ಏನು ಅದನ್ನು ಅಭಿಪ್ರಾಯವನ್ನು ನಾವು ತಿಳ್ಕೊಂಡು ಒಪ್ಪಂದ ಮಾಡಬೇಕಾಗಿತ್ತು, ಮಾಡಿಲ್ಲ. ಹಾಗೆ ಈಗ ನಾವು ಚುನಾವಣೆ ಆಯೋಗ, ಕೇಂದ್ರ ಚುನಾವಣೆ ಆಯೋಗ ಯಾವ ಮಟ್ಟಕ್ಕೆ ಬಂದದಂದ್ರೆ, ಆಧಾರ್ ಕಾರ್ಡು ಕೂಡ ಅಥೆಂಟಿಕ್ ಡಾಕ್ಯುಮೆಂಟ್ ಅಲ್ಲ ಅಂತಾರೆ.